Srirangapatna ದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಮುಂದುವರಿದಿರುವುದನ್ನು ಖಂಡಿಸಿ ವಿವಿಧ ಸಂಘಟನೆಗಳು ಹಾಗೂ ಹೋರಾಟಗಾರರು ಇಂದು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲಾಗ್ತಾ ಇಲ್ಲ, ವೈದ್ಯರು ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅಂತ ಆರೋಪಗಳು ವ್ಯಕ್ತವಾದವು. ಪ್ರತಿಭಟನೆಯಲ್ಲಿ ಭಾಗವಹಿಸಿದವರು ಆಸ್ಪತ್ರೆಯ ಕೆಲ ವೈದ್ಯರು ಸಾರ್ವಜನಿಕರು ಹಾಗೂ ರೋಗಿಗಳೊಂದಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಆಸ್ಪತ್ರೆಯ ವೈದ್ಯರನ್ನ ಒಳಗೊಂಡಂತೆ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಲಾಯಿತು. ನಿರ್ಲಕ್ಷ್ಯ ತೋರ್ತಾ ಇರುವಂತಹ ವೈದ್ಯರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಹಾಗೂ ಆಸ್ಪತ್ರೆಯ ಮೂಲಭೂತ ಸಮಸ್ಯೆಗಳನ್ನ ಕೂಡಲೇ ಪರಿಹರಿಸಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಈ ಕುರಿತು ಸರ್ಕಾರ ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಕೂಡಲೇ ಗಮನ ಹರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಆಸ್ಪತ್ರೆಗೆ ಬೀಗ ಜಡಿದು ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
Srirangapatna ಸಾರ್ವಜನಿಕ ಆಸ್ಪತ್ರೆ ವ್ಯವಸ್ಥೆ ತುಂಬಾ ಹಾಳಾಗೋಗಿದೆ. ಈಗಾಗಲೇ 3 ತಿಂಗಳ ಹಿಂದೆ ಮನವಿ ಕೊಟ್ಟಿದ್ವಿ. ಸಾರ್ವಜನಿಕ ಆಸ್ಪತ್ರೆ ಬರ್ತಾ ಇರುವಂತ ಹಿರಿಯರಿಗೆ, ವೃದ್ಧರಿಗೆ ಹಾಗೂ ಮಹಿಳೆಯರಿಗೆ, ಮಕ್ಕಳಿಗೆ ಭಾರಿ ಅನಾನುಕೂಲ ಆಗ್ತಾ ಇದೆ. ಸೂಕ್ತ ಚಿಕಿತ್ಸೆ ನೀಡ್ತಾ ಇಲ್ಲ. ಬರುವಂತವ್ರನ್ನ ಸುಮ್ಮನೆ ಅಲ್ದಾಡಿಸ್ತಾ ಇದ್ದಾರೆ. ಜೊತೆಗೆ ಏನಾದ್ರು ಒಂದು ಸಣ್ಣ ಪುಟ್ಟ ಜಾಸ್ತಿ ನೋವು ಅಥವಾ ಏನಾದ್ರು ಒಂದು ಸಾಕು ಮೈಸೂರು ಬಸ್ ಕಳ್ಸ್ಬಿಡೋದು. ಮತ್ತೆ ನಮ್ಮ ಮೋದಿ ಔಷಧಾಲಯ ಇತ್ತು ಇಲ್ಲಿ Srirangapatna ಸಾರ್ವಜನಿಕ ಆಸ್ಪತ್ರೆ ಒಳಗೆ. ಬರುವಂತವ್ರಿಗೆ ಅಟ್ಲೀಸ್ಟ್ ಕೂಲಿ ಮಾಡಿ ಕಾರ್ಮಿಕರು ಅಂತವ್ರಿಗೆ ಒಂದು ಸಣ್ಣ ಪುಟ್ಟ ಹೆಲ್ಪ್ ಆಗೋದು, ಅದನ್ನು ಮುಚ್ಚಿದ್ದಾರೆ. ಅದನ್ನ ಬೆಳಿಗ್ಗೆ 9ರಿಂದ ರಾತ್ರಿ 8ವರೆಗೆ ತೆಗೀರಿ ಅಂತ ಮನವಿ ಮಾಡಿದ್ವಿ. ಮತ್ತೆ ರಕ್ತ ಪರೀಕ್ಷೆ ಮಾಡುವಂತ ಕೇಂದ್ರನ ಕೆಳಗಡೆ ಇದ್ದಿಂದ ತಗೊಂಡು ಮೇಲ್ಗಡೆ ಹಾಕಿದ್ದಾರೆ. ವಯಸ್ಸಾಗಿರೋರು ಮಕ್ಕಳನ್ನ ಕರ್ಕೊಂಡು ಹೆಂಗ್ ಹೋಗಕ್ಕಾಗತ್ತೆ ಮೇಲ್ಗಡೆಗೆ? ಅದನ್ನ ಬದಲಾವಣೆ ಮಾಡಿ ಕೆಳಗಡೆ ಹಾಕಿ ಅಂತ ಹೇಳಿದ್ವಿ. ಕೆಳಗಡೆ ಹಾಕಿ 5 ದಿನ ಮಾಡೋದು, ತಿರ್ಗಿ ಕ್ಲೋಸ್ ಮಾಡ್ಬೋದು. ಆಮೇಲೆ ಯಾರು ಕೂಡ ಡಾಕ್ಟರ್ಗಳು ಸರಿಯಾದ ಸಮಯಕ್ಕೆ ಬರಲ್ಲ. ಆಮೇಲೆ ಬೇಕಾಬಿಟ್ಟಿ 1 ಗಂಟೆಗೆ 1:30ಗೆ ಊಟ ಅಂದ್ರೆ ಇವ್ರು 1 ಗಂಟೆಗೆ ಯಾರು ಇರಲ್ಲ, ಎಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ. ನಾವ್ ಹೇಳ್ತೀವಿ ಎಮರ್ಜೆನ್ಸಿ ಬರಕ್ಕೆ ಒಬ್ರನ್ನ 3 ಜನ ಇರ್ತಾರೆ, ಒಬ್ರು ಊಟಕ್ಕೆ ಕೂತ್ಕೊಳ್ಳಿ, ನೀವು ಇನ್ನಿಬ್ರು ಕೆಲಸ ಮಾಡ್ತಾ ಇರ್ಲಿ ಅಥವಾ ಇಬ್ರು ಊಟಕ್ಕೆ ಹೋಗಿ ಒಬ್ರು ಕೆಲಸ ಮಾಡ್ಲಿ ಅಂತ ಕ್ಲೋಸ್ ಮಾಡ್ಬಿಡ್ತಾರೆ OPD. ಸಾರ್ವಜನಿಕರು. ಆಮೇಲೆ ನಮ್ದು Srirangapatna ಐತಿಹಾಸಿಕ ಪ್ರವಾಸಿ ಇರುವಂತ ಜಾಗ, ಲಕ್ಷಾಂತರ ಜನ ಹೊರಗಡೆಯಿಂದೆಲ್ಲ ಬರ್ತಾ ಇರ್ತಾರೆ. ಈ ತರ ಇವತ್ತಿನ ಆರೋಗ್ಯ ಪರಿಸ್ಥಿತಿನೇ ಜನಗಳಿಗೆ ದುಪ್ಪಟ್ಟಾಗಿ ನಿಂತಿದೆ. ಈ ಪರಿಸ್ಥಿತಿಯಲ್ಲಿ ಈ ರೀತಿ ಬರುವಂತವ್ರನ್ನ ರೋಗಿಗಳ ಈ ರೀತಿ ನೆಟ್ಕೊಂಡ್ರೆ ಇದನ್ನ ಕೇಳೋರು ಯಾರು? ಈಗ ನೀವೇ ನೋಡಿದ್ರಿ, ಅವ್ರನ್ನ ಕೇಳಿದ್ಕೆ ಮುಖ್ಯ ವೈದ್ಯಾಧಿಕಾರಿಗಳ ನಡೆ ನೋಡಿದ್ರಿ. ಆ ಅಮ್ಮ ಹೆಲ್ಪ್ಲೆಸ್ ಆಗಿ ಕೂತಿದ್ದಾಳೆ. ನೀವ್ ಹೇಳ್ದಂಗೆ 2 ಸಲ ಬಂದೆ ಮೇಡಮ್, ಈ ತರ ಇದೆ ಮಾತಾಡಿ ಬಂದೆ ಮೇಡಮ್. ನಾವು ಕೊಟ್ಟಿರೋ ಅರ್ಜಿಗೆ ಏನಾಯ್ತು ಮೇಡಮ್, ಉತ್ತರ ಕೊಡಿ ಅಂತ ಹೇಳಿದೆ. ಕೊಡ್ತೀನಿಪ್ಪ, ಏನ್ ಕೊಟ್ರಿ ಮೇಡಮ್? ನೋಡಿ, ನಾನು ಕೊಟ್ಟಿರೋ ತಗೊಂಬಂದಿದ್ದು ನಿಮ್ದೇ ಸೈನ್ ನೋಡಿ ಇಲ್ಲಿ ಮೇಡಮ್, ನೀವು ನಿಮ್ದೇ ಸೈನ್ ನೋಡಿ
ಕನ್ಸರ್ನ್ ಅಫಿಷಿಯಲ್ಗೆ ಮೆಮೊ ಇಶ್ಯೂ ಮಾಡಿದೀನಿ, ಅವರು ಉತ್ತರ ಕೊಟ್ಟಿದ್ದಾರೆ.
ಏನಾಗಿದೆ ಮೇಡಮ್. ಹಂಗಾರೆ ನೀವು ಒಂದು 10 ಜನ ಸತ್ ಮೇಲೆ ಸರಿಪಡಿಸ್ತೀರಾ?
ಅದನ್ನ DHOಗೆ ಫಾರ್ವರ್ಡ್ ಮಾಡಿದೀನಿ. ಅದೆಲ್ಲ ನಮ್ಮ ಕೈಯಲ್ಲಿ ಇರೋದಿಲ್ಲ, ಅಪಾಯಿಂಟಿಂಗ್ ಅಥಾರಿಟಿ ಮಾಡ್ಬೇಕು. ನಾನು ಅವ್ರಿಗೆ ರೆಕಮೆಂಡ್ ಮಾಡಿದೀನಿ, ಫಾರ್ವರ್ಡ್ ಮಾಡಿದೀನಿ.
ಈಗ ಒಂದ್ ಕೆಲಸ ಮಾಡಿ ಮೇಡಮ್, ನೀವೇನು ಅನ್ಯತಾ ಭಾವಿಸ್ಬೇಡಿ. ನೀವು ಹೆಣ್ಮಕ್ಳಾಗಿ ನಾವು ಸುಮ್ಮನೆ ಪಾಪ ನಾವೇನಾದ್ರು ಜೋರಾಗಿ ಮಾತಾಡೋದು ತಪ್ಪಾಗುತ್ತೆ. ನಿಮ್ ಕೈಲಿ ಏನಾದ್ರು ಬದ್ಧತೆ ಇದೆ, ನನಗೆ ಮಾಡಕ್ ಶಕ್ತಿ ಇದೆ ಅಂದ್ರೆ ಮಾಡಿ. ಗೌರ್ಮೆಂಟ್ ಆಸ್ಪತ್ರೆ ಅಂದ್ರೆ ನಿಜವಾಗ್ಲೂ ನಮ್ಗೆ ಹೇಳ್ಕೊಳಕ್ಕೆ ಅಸಹ್ಯ ಐತೆ. Srirangapatna ದಲ್ಲಿ ಎಂತೆಂತ ಬುದ್ಧಿವಂತರು, ಎಂತೆಂತ ಪ್ರಜ್ಞಾವಂತರು ಇದ್ದಾರೆ, ಏನಿದ್ರು ಪ್ರಯೋಜನ ಇಲ್ಲ.
ಈಗ ಇವ್ರ ವ್ಯಾಪ್ತಿಲಿ ಇರುವಂತೆ ಬಿಡ್ರಿ, ಅವ್ರು ಬರ್ಲಿ. ಹೈಯರ್ ಅಥಾರಿಟಿ ಯಾರು, ನಾವು ಅಲ್ಲಿವರೆಗೆ ಕೂರೋಣ.
ನಾನು ರೆಕಮೆಂಡ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.